ಗ್ಲಾಸೆಲ್ಲ ಹೊಡೆದಾಕಿ ಹೋಗಿದ್ದಾರೆ ನಮ್ಮ ಆಟೋ ಗ್ಲಾಸ್ ಹಿಡುಗಡೆ ಆಟೋ ಗ್ಲಾಸು ಕಾರು ಎಲ್ಲ ಹೊಡೆದಾಕೆ ಹೋಗಿದ್ದಾರೆ ಸರ್ ಯಾರು ಅಂತ ಗೊತ್ತಿಲ್ಲ ಅವಾಗ ಅವಾಗ ಆಗ್ತಾಯಿಲ್ಲ ಸರ್ ಇದು ನಮ್ಮಲ್ಲಿ ನಮ್ಮ ಮನೆಗಾಗಿರೋದು ಇದೆ ಫಸ್ಟು ಈ ಥರ ಮಾಡಿ ಹೋಗಿದ್ದಾರೆ ಯಾರು ಅಂತ ಇನ್ನೂ ಗೊತ್ತಿಲ್ಲ ಕಾದ್ರೆಲ್ಲ ಪೊಲೀಸೆಲ್ಲ ಬಂದು ಹೋಗಿದ್ದಾರೆ ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್ ಮಾಡಿ ಹೋಗಿದ್ದಾರೆ ಮೇಲ್ಗಡೆ ಒಂದು ಎರಡು ಕಾರು ನಮ್ಮದು ಎರಡು ಆಟೋ ಮತ್ತೆ ಎರಡು ಬೈಕ್ ಈ ಥರ ಮಾಡಿ ಹೋಗಿದ್ದಾರೆ ಹ್ಞೂ ಸರ್ ಮತ್ತೆ ಆಸೆ ಇಲ್ಲ ಸರ್ ನೀವು ಇನ್ನೂ ಕೆಲಸಕ್ಕೆ ಹೋಗಿಲ್ಲ ನಾವು ಆಟೋದೋಗಿ ಜೀವನ ಮಾಡೋದು ನಾವು ನನ್ನ ಹೆಸರು ಮಂಜುನಾಥ ನಿನ್ನೆ ರಾತ್ರಿ ಒಂದು ದೊಡ್ಡ ಗುಂಪು ಬಂದು ಇಲ್ಲಿರುವಂಥ ಕಾರುಗಳನ್ನು ನಾಲ್ಕು ಕಾರು ಆಟೋಗಳು ಬೈಕ್ಗಳನ್ನು ಜಖಮ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಮಚ್ಚಿನಲ್ಲಿ ಹೊಡೆದಿದ್ದಾರೆ ಲಾಂಗಲ್ಲಿ ಹೊಡೆದಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ ದೊಣ್ಣನಲ್ಲೂ ಹೊಡೆದಿದ್ದಾರೆ ಅಂತ ಮಾತನ್ನು ಹೇಳ್ತಾರೆ ಇಲ್ಲಿನ ನೋಡಿದಂಥ ವ್ಯಕ್ತಿಗಳು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಬಂದು ಗಾಂಜಾ ಹೊಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾರೆ ಗಾಂಜಾ ಸೇವನೆ ಮಾಡಿ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂತ ಇಲ್ಲಿನ ನಾಗರಿಕರು ಹೇಳ್ತಾ ಇರೋಂಥ ಒಂದು ಬರ್ತಡೆ ನೆಪದಲ್ಲಿ ನಡೆದಿರುವಂಥ ಘಟನೆ ಇದು ಬರ್ತಡೆ ಮಾಡಿಕೊಳ್ಳಿಕ್ಕೆ ಬಂದಂಥವರು ಗಾಂಜಾ ಸೇವನೆ ಮಾಡಿದಂಥ ಪರಿಣಾಮ ಈ ರೀತಿಯ ಒಂದು ಕೃತ್ಯಗಳನ್ನು ಮಾಡಿದ್ದಾರೆ ಅಂತೇಳಿ ಈಗ ಇದು ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಂಥ ಸಂಗತಿ ನಾಗರಿಕರು ಬಹಳ ಭಯಭೀತರಾಗಿದ್ದಾರೆ ಶಿವಮೊಗ್ಗ ನಗರದಲ್ಲಿ ಇತ್ತೀಚೆಗೆ ಈ ರೀತಿಯ ಲಾಂಡ್ ಆರ್ಡರ್ ಹಾಳು ಮಾಡುವಂಥ ಕೆಲಸವನ್ನು ಅನೇಕ ತಂಡಗಳು ಗುಂಪು ಗುಂಪುಗಳಲ್ಲಿ ಇದೆ ಇದಕ್ಕೆ ಯಾರ ಕುಮ್ಮಕ್ಕಿದೆ ಅಂಥೇಳಿ ಯೋಚನೆ ಮಾಡುವಂಥ ಸ್ಥಿತಿ ನಾಗರಿಕರಲ್ಲಿ ಇದೆ ಯಾರು ಕುಮ್ಮಕ್ಕ ಕೊಟ್ಟಿರ್ಬೋದು ಅಂತೇಳಿ ಚರ್ಚೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಸೊ ಇದಕ್ಕೆ ನೇರವಾಗಿ ನನಗನ್ಸುತ್ತೆ ಗಾಂಜಾ ಫೀಮು ಇದಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಣಾ ಇಲಾಖೆ ಇದ್ರ ಬಗ್ಗೆ ಗಂಭೀರವಾಗಿ ಗಮನ ಕೊಟ್ಟಿಲ್ಲ ಅನ್ನೋಂಥದ್ದು ಸಾಬೀತಾಗತ್ತೆ ಇತ್ತೀಚೆಗೆ ನಾಲ್ಕು ಜನ ತಲವಾರುಗಳನ್ನು ಇಟ್ಕೊಂಡು ರಸ್ತೆಯಲ್ಲಿ ಆಟ ಆಡ್ತಾರೆ ನಿನ್ನೆ ರಾತ್ರಿ ಶಿವಮೊಗ್ಗದಲ್ಲಿ ಈ ರೀತಿಯ ಮಚ್ಚುಗಳನ್ನು ಹಿಡ್ಕೊಂಡು ಕಾರುಗಳನ್ನು ಗ್ಲಾಸ್ಗಳನ್ನು ಹೊಡೆಯೋದ್ರ ಮೂಲಕ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ಕೇಳಿದ್ರೆ ಲಾ ಆ್ಯಂಡ್ ಆರ್ಡರ್ ಬಹಳ ನಿಯಂತ್ರಣದಲ್ಲಿದೆ ಅನ್ನೋಂಥ ಮಾತನ್ನು ರಕ್ಷಣಾಧಿಕಾರಿಗಳು ಮಾತಾಡ್ತಾರೆ ರಾಜ್ಯ ಸರ್ಕಾರನು ಕೂಡ ಮಾತಾಡುತ್ತೆ ಗೃಹ ಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಪ್ರಶ್ನೆಯನ್ನು ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಶಿವಮೊಗ್ಗ ನಗರದ ಹೊಸಮನೆಯ ಭಾಗದಲ್ಲಿ ಇವತ್ತು ನಿನ್ನೆ ರಾತ್ರಿ ಈ ಘಟನೆ ನಡೆದಿದೆಯಲ್ಲ ಈ ಒಂದು ಭಯಭೀತಿ ವಾತಾವರಣ ಸೃಷ್ಟಿ ಮಾಡುವಂಥ ಕೆಲಸ ಗಾಂಜಾ ಸೇವನೆಯಿಂದನೇ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇರಬೇಕಾದ್ರೆ ಇದಕ್ಕೆ ನೇರ ಹೊಣೆ ಯಾರು ಹಾಗಾದರೆ ಯಾವ ವಸ್ತು ಶಿವಮೊಗ್ಗ ನಗರದಲ್ಲಿ ಸಿಗಬಾರ್ದೋ ವ್ಯವಸ್ಥಿತವಾಗಿ ಸಿಗ್ತಾ ಇದೆ ಹೇಳಿ ಅದನ್ನು ಸೇವನೆ ಮಾಡಿಕೊಂಡು ಇಲ್ಲಿ ಮನಸ್ಸಿಗೆ ಬಂದಾಗ ನಡ್ಕೊಂಡಿರೋಂಥ ವಾತಾವರಣ ನೋಡಿದ್ರೆ ನೇರವಾಗಿ ಗೃಹ ಇಲಾಖೆಕ್ಕೆ ನೇರವಾದಂಥ ಜವಾಬ್ದಾರಿಯನ್ನು ಹೊರಬೇಕಲ್ವಾ ಮಾತಿದ್ರೆ ಲಾ ಆ್ಯಂಡ್ ಆರ್ಡ್ರ್ ಸರಿ ಇದೆ ಲಾ ಆ್ಯಂಡ್ ಸರಿ ಇದೆ ಅಂತೇಳಿ ಪರಮೇಶ್ವರ್ ಅವರು ಮಾತಾಡ್ತೀರಾ ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತೀರಾ ಈ ಸ್ಥಳಕ್ಕೆ ಬಂದೊಂದ್ಸರಿ ಮಾತಾಡ್ಕೊಂಡು ಹೋಗಿ ಜನಗಳ ಹತ್ರ ನೀವೇನಾಗಿದೆ ಅಂತ ಸುಸ್ಥಿತಿ ಸ್ಥಿತಿ ಗೊತ್ತಾಗತ್ತೆ ನಿಮಗೆ ನಿಮಗೇನು ನಾನು ನಾಗರಿಕರ ಬಗ್ಗೆ ಗೌರವ ಇದ್ರೆ ನಾಗರಿಕ ಸಮಾಜ ಸರಿಯಾದಂಥ ರೀತಿಯಲ್ಲಿ ಜನಜೀವನ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗಬೇಕು ಅಂತಿದ್ರೆ ಈ ರೀತಿಯ ಗೂಂಡಾವರ್ತನೆಗೆ ಕಡಿವಾಣ ಹಾಕದೆ ಹೋದರೆ ನಾಗರಿಕರೇ ಗೂಂಡಾಗಳಾಗ ಸ್ಥಿತಿ ನಿರ್ಮಾಣ ಮಾಡೋಂಥ ಕೆಲಸಕ್ಕೆ ನೀವು ಕೈ ಹಾಕಿದಿರಿ ಅಂತ ಅನ್ಸಿಬಿಡುತ್ತೆ ನೀವು ಯಾಕೆಂದ್ರೆ ಅವರು ರಕ್ಷಣೆ ಮಾಡ್ಕೋಬೇಕು ಅವ್ರ ಆತ್ಮರಕ್ಷಣೆ ಅವ್ರು ಮಾಡ್ಕೋಬೇಕಾಗತ್ತೆ ಗೂಂಡಾಗಳಿಗೆ ತಾವು ಹತ್ತಿಕ್ಕಬೇಕು ರಕ್ಷಣಾ ಇಲಾಖೆ ಹತ್ತಿಕ್ಕಬೇಕು ಅದನ್ನು ನಿಮ್ಮ ಕೈಯಲ್ಲಿ ಸಾಧ್ಯ ಆಗೋಲ್ಲ ಅಂತ ಹೇಳಿದ್ರೆ ನಾಗರಿಕರು ಕಾನೂನಿ ಕೈ ಕ್ರಮ ತಗೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಅವತ್ತು ಇವ್ರ ಮೇಲೆ ಕೇಸ್ ಹಾಕ್ತೀರ ನಾಗರಿಕರ ಮೇಲೆ ಯಾಕಂದ್ರೆ ಅವ್ರು ಆತ್ಮರಕ್ಷಣೆ ಮಾಡಿಕೊಂಡಾಗ ಎರಡು ಗ್ಯಾಂಗ್ ವಾರ್ ಆದರೆ ಮಾತ್ರ ಕೌಂಟರ್ ಕೇಸ್ ಹಾಕೋಕ್ಕೆ ನಿಮಗೆ ಅವಕಾಶ ಆಗತ್ತೆ ಅಂತ ಯೋಚನೆ ಮಾಡ್ತೀರಾ ನೀವು ಶಿವಮೊಗ್ಗ ಜಿಲ್ಲೆಯ ರಕ್ಷಣಾ ವ್ಯವಸ್ಥೆ ಪೂರ್ತಿ ಬಿದ್ದು ಹೋಗಿದೆ ತಕ್ಷಣದಿಂದ ಸಂಬಂಧಪಟ್ಟಂಥ ಅಧಿಕಾರಿಗಳ ಬಗ್ಗೆ ಕೂಡ ಕ್ರಮ ತಗೊಳ್ಬೇಕು ನೀವು ಮಾನ್ಯ ಗೃಹ ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿರುವಂಥ ಜಿಲ್ಲಾ ಸಚಿವರು ಬದುಕಿದಾರೋ ಏನಾಗಿದ್ದಾರೆ ಗೊತ್ತಾಗ್ತಾ ಇರೋಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ನಮಗೆ ಕೊಲೆಗಳ ಮೇಲೆ ಕೊಲೆಗಳು ನಡೆದಿದೆ ಶಿವಮೊಗ್ಗದಲ್ಲಿ ತಲವಾರುಗಳನ್ನು ಹತ್ಯಾರಗಳನ್ನು ಇಟ್ಕೊಂಡು ಇವತ್ತು ಕೊಲೆ ಮಾಡಿರುವಂಥದ್ದು ಶಿವಮೊಗ್ಗ ನಗರದಲ್ಲಿ ನಡೆದಿರುವಂಥ ಘಟನೆಗಳನ್ನು ಇದನ್ನು ಉಲ್ಲೇಖ ಮಾಡಿದ್ದಾನೆ ಇಂದು ಕೂಡ ಅದಾಗಿ ಕೆಲವೇ ದಿನಗಳಲ್ಲಿ ಮತ್ತೆ ಆನಂದಪುರದೊಳಗಡೆ ತಲವಾರುಗಳ ಜಳಪಿಸ್ತಾರೆ ಹೊಸ ಜಾಗದೊಳಗಡೆ ಇವತ್ತಿನ ದಿವಸ ಮತ್ತೊಮ್ಮೆ ಈ ರೀತಿ ಕೃತ್ಯವನ್ನು ಮಾಡಲಿಕ್ಕೆ ತಯಾರಿದ್ದೇವೆ ಅಂತೇಳಿ ತೋರಿಸೋ ಕೆಲಸ ನನ್ನೆ ಮಾಡಿದ್ದಾರೆ ಅಂತೇಳಿ ನಾನು ಅನ್ಕೊಳ್ತೇನೆ ಬರ್ತಡೆ ಹೆಸರಿನೊಳಗಡೆ ಈ ರೀತಿ ಕೆಲಸ ಮಾಡುವಂಥದ್ದು ನಾಗರಿಕರನ್ನು ಭಯಭೀತಗೊಳಿಸುವಂಥದ್ದು ಅಂಥದ್ದು ಗಾಂಜಾ ಎಲ್ಲವನ್ನು ಕೂಡ ನಾವು ಮಟ್ಟ ಹಾಕ್ತಿದ್ದೇವೆ ಅನ್ನೋಂಥ ಮಾತನ್ನು ಹೇಳಿದಿರ ನೀವು ಆದರೆ ಇಲ್ಲೇ ಹೆಂಗೆ ಸಿಗತ್ತೆ ಹೊಸ ಮನೆಯಲ್ಲಿ ಹೇಗೆ ಸಿಗತ್ತೆ ಬೇರೆ ಬೇರೆ ಕಡೆ ತೊಗೊಂಬಂದು ಇಲ್ಲಿ ಹೇಗೆ ಮಾರಾಟ ಮಾಡ್ತಾನೆ ಹಾಗಾದ್ರೆ ಅವನು ಮಾರಾಟ ಮಾಡೋನು ಎಲ್ಲದಕ್ಕೂ ಕೂಡ ತಾವು ಜವಾಬ್ದಾರಿಯಿಂದ ಹೇಳಿಕೆಯನ್ನು ಕೊಡಬೇಕಾಗತ್ತೆ ಮನೆ ರಕ್ಷಣಾಧಿಕಾರಿಗಳು ಕೂಡ ಗೃಹ ಇಲಾಖೆ ಇದನ್ನು ಗಂಭೀರವಾಗಿ ತಗೊಳ್ಳೋದಾದ್ರೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಶಿವಮೊಗ್ಗದಲ್ಲಿ ನಿಮ್ದೇನು ಉದ್ದೇಶ ಹೇಳ್ಬಿಡಿ ಶಿವಮೊಗ್ಗ ತಾಂತಿಯಿಂದ ಇರಬೇಕು ಅಂತ ಆಸೆ ಇಲ್ವಾ ನಿಮಗೆ ಹಾಗಾದರೆ ಶಿವಮೊಗ್ಗ ಶಾಂತಿಯುತವಾಗಿ ಕಾಪಾಡಬೇಕು ಅಂತೇಳಿ ಯೋಚನೆ ಮಾಡಿರುವಂಥ ನಾಗರಿಕ ಸಮಾಜ ಶಿವಮೊಗ್ಗ ನಗರ ಈ ರೀತಿಯ ವರ್ತನೆ ಹತ್ತಿಕ್ಕ ಹೋದ್ರೆ ಪೊಲೀಸ್ ಇಲಾಖೆ ಯಾಕೆ ಬೇಕು ನಮಗೆ ಈಗೊಬ್ರು ಹೆಣ್ಮಕ್ಳು ಮಾತಾಡ್ತಾ ಹೇಳ್ತಾ ಇದ್ರು ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ ಹೆಣ್ಮಕ್ಳು ಮನೆ ಮುಂದೆ ಬಂದು ನಿಂತ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಭಯಭೀತ ವಾತಾವರಣ ಇದೆ ಅಂತೇಳಿ ಇನ್ನೊಬ್ರು ಹೆಣ್ಮಗಳು ಬಂದು ಹೇಳಿದ್ರು ಆ ದೇವಸ್ಥಾನದ ದೇವಸ್ಥಾನದ ಪಕ್ದೊಳಗಡೆ ಒಂದು ಅಡ್ಡ ಮಾಡಿಕೊಂಡಿದ್ದಾರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಮೇಲೆ ಈ ಕೃತ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂಥೇಳಿ ಒಂದು ಕಾರನ್ನು ನೋಡ್ಕೊಂಬಂದೆ ನಾನು ಮದುವೆ ಮನೆಗೆ ಬಂದಂಥ ಕಾರದು ಅದು ಹಿಂದೆ ಬಂದಂಥ ಕಾರು ಆ ಕಾರನ್ನು ಜಕಪ್ ಮಾಡಿ ಹೋಗ್ತಾರೆ ಅವರು ಬ್ಯಾಂಕ್ ಮ್ಯಾನೇಜರ್ ಒಬ್ಬರಿದ್ದಾರೆ ಅವ್ರ ಮನೆ ಕಾರನ್ನು ಜಕಪ್ ಮಾಡಿ ಹೋಗ್ತಾರೆ ನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಹಿಂದೆ ಹಿಂದೆ ಕೆಲಸ ಮಾಡ್ತಿದ್ದಂಥ ಅವ್ರ ಮಗನ ಆಟೋವನ್ನು ಜಕಪ್ ಮಾಡಿ ಹೋಗ್ತಾರೆ ಆ ಮನೆ ಎದುಗಡೆ ಇನ್ನದಿದ್ದಂಥ ಇನ್ನೊಂದು ಆಟೋವನ್ನು ಜಕಪ್ ಮಾಡಿ ಹೋಗ್ತಾರೆ ಹಾಗಾದ್ರೆ ಏನು ನಡೆಸ್ತಾ ಇದ್ದೀರಿ ಪೊಲೀಸ್ ಇಲಾಖೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲಿ ಇದೆ ನನ್ನ ನಡೆದಿರೋಂಥ ಘಟನೆ ಈ ಕ್ಷಣ ತನಕ ಬಂದು ಸಿ ಸಿ ಕ್ಯಾಮ್ರಾದೊಳಗಡೆ ಏನಾಗಿದೆ ಹೇಳಿ ತಾವು ನೋಡಬೇಕು ಅನ್ನೋ ಜ್ಞಾನನಿಲ್ವಾ ಈ ಪೊಲೀಸ್ ಇಲಾಖೆಗೆ ಪ್ರಶ್ನೆ ಕೇಳಿದ್ರೆ ನಮಗೆ ವಾಪಸ್ ಮಾತಾಡ್ತೀರಿ ಫೋನ್ಗಳಲ್ಲಿ ಈ ಘಟನೆ ಆಗಿದೆ ಹೇಳಿ ನಾವು ಪರಿಸ್ಥಿತಿ ಹೇಳಿದ್ರೆ ವಾಪಸ್ ನಮ್ಮ ಹತ್ರ ಮಾತಾಡ್ತೀರಿ ನೀವು ಇದನ್ನ ನೋಡ್ಕೋಬೇಕು ಸರಿಯಾಗಿ ಅಂತ ಹೇಳಿ ಜ್ಞಾನ ಇಲ್ವಾ ನಿಮಗೆ ಅಂತ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ವಾ ಹಾಗಾದ್ರೆ ನಾಗರಿಕರ ಸಮಸ್ಯೆ ಪರಿಹಾರ ಮಾಡುತ್ತಾನೆ ಚುನಾಯಿತ ಪ್ರತಿನಿಧಿ ಇರುವಂತದ್ದು ಬೇಜವಾಬ್ದಾರಿತನದ ವರ್ತನೆ ಈ ಕ್ಷಣದಿಂದ ನಿಲ್ಲಿಸಬೇಕು ರಕ್ಷಣಾಧಿಕಾರಿಗಳು ರಕ್ಷಣಾ ಇಲಾಖೆ ಅಧಿಕಾರಿಗಳು ಗೃಹ ಇಲಾಖೆ ಗೃಹ ಮಂತ್ರಿಗಳು ತಕ್ಷಣದಿಂದ ಪರಮೇಶ್ವರ್ ಅವ್ರ ಬಗ್ಗೆ ಗೌರವ ಇದೆ ಬನ್ನಿ ಶಿವಮೊಗ್ಗಕ್ಕೆ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತೇಳಿ ಹೇಳ್ತೇನೆ ಒಂದು ಮಾತನ್ನು ಒಬ್ಬರು ಹೇಳಿದ್ರಿ ಇಲ್ಲಿ ಅದಕ್ಕೆ ಸಾಕ್ಷಿ ಕೇಳ್ತೀರಿ ನೀವು ಏನು ಹೇಳಿದ್ರೆ ಗೊತ್ತೇನು ಪೊಲೀಸ್ವರು ಅವ್ರ ಜೊತೆ ಕೂತ್ಕೊಂಡು ಹೆಣ್ಣು ಕುಡಿತಾರೆ ಕಂಡ್ರಿ ಇಲ್ಲಿ ಅಂತ ಹೇಳಿ ಬೇಕಾ ಇಲಾಖೆಗೆ ನಾನು ಹೇಳ್ತಿರೋದಲ್ಲ ಇಲ್ಲಿ ನಾಗರಿಕರು ಕಣ್ಣಲ್ಲಿ ನೋಡಿದವರು ಹೇಳ್ತಾರೆ ನಾಚಿಕೆ ಆಗಬೇಕು ನಿಮ್ಮ ಇಲಾಖೆಗೆ ಒಂದಷ್ಟು ಕ್ರಮ ತಗೊಳ್ಳಿ ಪರಮೇಶ್ವರವರೇ ಶಿವಮೊಗ್ಗ ನಗರಕ್ಕೆ ಬಂದ್ಬಿಡಿಬೇಕಿದ್ರೆ ನೀವು ಈ ಹಿಂದೆ ಬರ್ತೀನಿ ಅಂತ ಹೇಳಿದ್ರಿ ನಾನು ನಿಮಗೆ ಪತ್ರ ಕೊಡೋದ್ರ ಮೂಲಕ ನಿಮ್ಮ ಆಹ್ವಾನ ಮಾಡಿದ್ದೆ ಶಿವಮೊಗ್ಗ ನಗರಕ್ಕೆ ಬನ್ನಿ ಅಂತೇಳಿ ಶಾಂತಿನಗರ ಗಲಾಟೆ ಆದಂಥ ಸಂದರ್ಭದೊಳಗಡೆ ಬರ್ತೀನಿ ಚೆನ್ನಬಸಪ್ಪ ಅಂತ ಹೇಳಿದ್ರಿ ಬರ್ತೀನಿ ಚೆನ್ನಿ ಅಂತ ಹೇಳಿದ್ರಿ ಬನ್ನಿ ಇವತ್ತು ನೀವು